ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಮಿಷಿನ್ ವರ್ಕ್ ಸಿಂಪಲ್ ಡಿಸೈನ್ ನಾನು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇವರು ಟೈಲರ್, ಇವರು ಟೈಲರ್ ಒಂದು ಬ್ಲೌಸ್ ತಂದುಕೊಟ್ರು ನನಗೆ ವರ್ಕ್ ಮಾಡಿಕೊಡಿ ಅಂತ. ಅಂದರೆ ಲೇಡೀಸ್ ಟೈಲರು, ಲೇಡೀಸೇ ಇವರು. ನಾನು ಯೂಟ್ಯೂಬಲ್ಲೆಲ್ಲ ತೋ ಹಾಕಿದ್ನಲ್ವ ವೀಡಿಯೋಸ್ನೆಲ್ಲ ನೋಡಿ ನನಗೂ ಒಂದು ಮಾಡಿಕೊಡಿ ಅಂತ ತಂದುಕೊಟ್ರು. ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತು ಪಿಂಕ್ ಕಲರು ಬ್ಲೌಸ್ ಇದು. ಇದು ಬ್ಲೌಸ್ಗೆ ನಾನು ಮೊದಲೇ ಬ್ಯಾಕ್ ರೆಡಿ ಮಾಡಿದ್ದೀನಿ, ಆಮೇಲೆ ಫ್ರಂಟ್ ರೆಡಿ ಮಾಡ್ತೀನಿ ನಾನು. ಫ್ರಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಮಾರ್ಕ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರು ಅವರು. ಫ್ರಂಟ್ ಮಾರ್ಕ್ ಮಾಡ್ಕೊಂಬಂದು ತೊಗೊಂಬಂದಿದ್ರು. ನಾನು ಕೆಳಗಡೆ ಕ್ಯಾನ್ವಾಸ್ ಹಾಕ್ಕೊಂಡು ಫ್ರೇಮ್ ಹಾಕ್ಕೊಂಡು ಈಗ ವರ್ಕ್ ಮಾಡ್ತಾಯಿದ್ದೀನಿ ನಾನು. ಮೊದಲೇ ಒಂದು ಎರಡನೇ ಒಂದು ಎರಡನೇ ನಂಬರಲ್ಲಿ ಸ್ಟಿಚಿಂಗ್ ಹಾಕೋ ಎರಡನೇ ನಂಬರ್ ಇಟ್ಕೊಂಡು ಒಂದು ಲಾಂಗ್ ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಫಸ್ಟು. ಆಮೇಲೆ ಅದ್ರ ಮೇಲೆ ಇನ್ನೊಂದು ಸತಿ ಹಾಕ್ಕೊಳ್ತೀನಿ ನಾನು. ಇದು ಈ ಥರ ಮಾಡೋದು ನಾನು ಈ ಥರ ಮಾಡ್ತೀನಿ. ಒಬ್ಬ ಬೇಕಾದವರು ಬೇಕಾದ್ರೆ ಒಂದೇ ಸತಿ ನಾನು ದಪ್ಪವಾಗಿ ಒಂದು ಸತಿ ಮಾಡ್ಕೊಂಬರ್ತೀನಿ ಅನ್ನೋರು ಮಾಡ್ಕೊಂಡು ಬರ್ಬೋದು ಅವರು. ಅಂದರೆ ನಾನು ಎರಡು ಸತಿ ಹಾಕ್ತೀನಿ. ನನಗೆ ಒಂದರಲ್ಲಿ ಹೆಚ್ಚು ಕಮ್ಮಿ ಏನಾದರೂ ಆದ್ರೂ ಇನ್ನೊಂದರಲ್ಲಿ ಕವರ್ ಆಗಲಿ ಅಂತ ನಾನು ನೋಡಿ ಈ ಥರ ಆಯಿತು. ಇವಾಗ ಅದು ಗ್ರೀನ್ ಕಲರು ಸ್ಯಾರಿ, ಇದು ಕಾಪರ್ ಕಲರು ಬಾರ್ಡ್ರು ದೊಡ್ಡದಿತ್ತು ಇದು. ಅವರು ಬ್ಯಾಕಿಗೆ ಬಾರ್ಡ್ರು ದೊಡ್ಡದು ಬೇಡ, ಮಾಮೂಲಿ ಪ್ಲೈನ್ ಇರಲಿ ಅಂತ ಹೇಳ್ಬಿಟ್ಟು ವರ್ಕ್ ಮಾಡಿಸ್ಕೊಂಡಿದ್ದಾರೆ ಬ್ಯಾಕಲ್ಲಿ. ಈಗ ಥ್ರೆಡ್ ಚೇಂಜ್ ಮಾಡ್ತಾಯಿದ್ದೀನಿ ನಾನು. ಗ್ರೀನ್ ಕಲರು ಥ್ರೆಡ್ ಹಾಕ್ತಾಯಿದ್ದೀನಿ ನಾನು ಇವಾಗ ಇದಕ್ಕೆ. ಇದಕ್ಕೆ ಬಾಲ್ ಚೈನ್ ಬರುತ್ತೆ, ಆ ಕಡೆ ಆ ಕಡೆ ಬಾಲ್ ಚೈನ್ ಬರುತ್ತೆ. ಸೆಂಟ್ರಲ್ಲಿ ಡೋರಿ ಪೈಪಿಂಗಲ್ಲಿ ಲೋಡಿಂಗ್ ಮಾಡಿರ್ತೀನಿ ನಾನು ಅದು. ನೋಡಿ ಈಗ ಡೋರಿ ಪೈಪಿಂಗ್ ತೊಗೊಂಡಿದ್ದೀನಿ. ಇದು ಇದು ವರ್ಕ್ ಮಾಡೋಕ್ಕಂತಾನೆ ಸ್ವಲ್ಪ ದಪ್ಪ ಪೈಪಿಂಗ್ ಬರುತ್ತೆ ಇದು. ನೋಡಿ ಇವಾಗ ನಾನು ಇದು ಸೇಮ್ ಹಂಗೆ ಮಾಡ್ತೀನಿ ನಾನು, ಯಾಕಂದರೆ ಒಂದೇ ಸತಿ ಮಾಡ್ಕೊಂಡು ಹೋಗಲ್ಲ ನಾನು. ಆ ಥ್ರೆಡ್ಡು ಕ್ಲೀನಾಗಿ ಕೂತ್ಕೊಳ್ಳಿ ಅಂತ. ಅಕಸ್ಮಾತ್ ಏನಾದರೂ ಆ ಗ್ಯಾಪು ಒಂದು ಒಂದು ಒಂದೆರಡು ದಾರಷ್ಟು ಗ್ಯಾಪ್ ಬಿಡ್ತೀರಿ, ಯಾಕಂದರೆ ಆ ಕಡೆ ಬಾಲ್ ಚೈನ್ ಹಾಕಬೇಕು ಅದಕ್ಕೆ. ಈ ಥರ ನಾವು ಬೇಗ ಒಂದೇ ಸತಿ ಮಾಡ್ಕೊಂಡು ಹೋಗೋಬೋದು, ಮಾಡ್ಕೊಂಡಿರೋ ಎರಡು ಸತಿ ಬೇಗ ಬೇಗ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಹೋದರೆ ಇವುದ್ರಲ್ಲಿ ಏನಾದರೂ ಒಂದು ಹೆಚ್ಚು ಕಮ್ಮಿ ಇದ್ರೂ ತಿರ್ಗಾ ಬಿಚ್ಚಿ ಆಮೇಲೆ ಬೇಕಾದ್ರೆ ಮಾಡ್ಬೋದು ಇದು. ಇಲ್ಲಾಂದರೆ ನಾವು ಒಂದು ಸತಿ ಫುಲ್ಲು ಲೋಡಿಂಗ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅವಾಗ ಹೆಚ್ಚು ಕಮ್ಮಿ ಆದರೂ ಅದು ಏನು ಮಾಡೋಕ್ಕೂ ಆಗಲ್ಲ ಇದು. ಆ ಥರ ಇದೆ ಇದು. ನೋಡಿ ಇದು ನಾನು ಪೈಪಿಂಗ್ ಥ್ರೆಡ್ಡು ಜಾಸ್ತಿ ಕ ತೊಗೊಂಡಿದ್ದೆ ನಾನು. ಅದು ಎಂಡಿಂಗಲ್ಲಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಗ್ಯಾಪ್ ಬಿಟ್ಟು ಮಾಡ್ತೀವಿ ನಾವು. ಆಮೇಲೆ ಅದನ್ನು ಲಾಸ್ಟಲ್ಲಿ ಫುಲ್ಲು ಕವರ್ ಮಾಡ್ತೀರಿ, ಆ ಥರ ಮಾಡ್ತೀರಿ ನೋಡಿ. ಫಸ್ಟೇ ಒಂದು ಲೈನು ಸ್ಟಿಚಿಂಗ್ ಆಯ್ತಿದ್ದು, ತಿರ್ಗಿ ಅದ್ರ ಮೇಲೆ ಇನ್ನೊಂದು ಸತಿ ಮಂದವಾಗಿ ಎರಡು ಎರಡೂವರೆ ಎರಡು ನಂಬರ್ನಲ್ಲಿ ಇಟ್ಕೊಂಡು ನಾನು ಫುಲ್ಲು ಇದು ಮಾಡ್ಕೊಳ್ತೀನಿ, ಫುಲ್ ಕವರ್ ಮಾಡ್ಕೊಳ್ತೀನಿ. ಆ ವೈಟ್ ಥ್ರೆಡ್ಡು ಕಾಣಬಾರ್ದು, ಆ ಥರ ಕವರ್ ಮಾಡ್ಕೊಳ್ತೀನಿ ನಾನು. ಥ್ರೆಡ್ ಸ್ವಲ್ಪ ಕಟ್ಟಾಗ್ತಾ ಇತ್ತು ಇದು.
ನೋಡಿ ಈಗ ಮಾಡ್ಕೊತಾ ಇದ್ದೀನಿ. ಇದು ಈಗೆಲ್ಲ ಫಿನಿಶ್ ಆಯ್ತು. ಈಗ ಇದು ಫಿನಿಶ್ ಆದಮೇಲೆ ನೋಡಿ ಫ್ಲವರ್ ಆ ಕಡೆ ಒಂದು ಈ ಕಡೆ ಒಂದು ಫ್ಲವರ್ ಇಟ್ಕೊಂಡಿದ್ದೀನಿ ನಾನು. ಗ್ರೀನ್ ಕಲರಲ್ಲಿ ಹಾಕಿದ್ದೀನಿ ನಾನು ಇವಾಗ ಇದಕ್ಕೆ ಗ್ರೀನ್ ಕಲರ್ ಹಾಕಿ ತಿರ್ಗಾ ಈಗ ಕಾಪರ್ ಕಲರಲ್ಲಿ ತೊಗೊಂಡಿದ್ದೀನಿ.
ಥ್ರೆಡ್ಡು ಕಟ್ಟಾಗ್ತಾ ಇತ್ತು.
ಕಾಪರ್ ಕಲರಲ್ಲಿ ನಾಲ್ಕು ಲೀಫ್ ಬರೋ ಥರ ಒಂದು ಫ್ಲವರ್ ಹಾಕ್ತೀನಿ ನಾನು. ಅದು ನಾನು ಇನ್ನೂ ಏನು ಅದೇ ಜಾಗಕ್ಕೆ ನಾನು ತಿರ್ಗಾ ಬೇರೆ ಕಾಪರ್ ಕಲರ್ ಲೀಫ್ ಹಾಕೋಣ ಅಂದ್ಕೊಂಡೆ. ಅದು ಗ್ಯಾಪ್ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಏನು ಮಾಡಿದೆ, ಈಗ ನಾಲ್ಕು ಫ್ಲವರ್ ಬರೋ ಥರ ಲೀಫ್ ಬರೋ ಥರ ಒಂದೊಂದು ಫ್ಲವರ್ ಹಾಕ್ಕೊಂಡಿದ್ದೀನಿ ನಾನಿದು. ಇದನ್ನು ಚೆನ್ನಾಗಿದೆ ತುಂಬ. ಅದೇ ನಾವೇನಾದ್ರು ಡಿಸೈನು ಓನ್ ಡಿಸೈನ್ ಏನಾದರೂ ಮಾಡೋಕ್ಕೆ ಹೋಗ್ತೀನಿ ಅಂದರೆ ಫಸ್ಟೇ ನಾವು ಏನು ಮಾಡಬೇಕು, ಒಂದು ಸ್ಕೆಚ್ ಹಾಕ್ಕೋಬೇಕು. ಈಗ ಈ ಥರ ಮಾಡಿದ್ರೆ ಈ ಥರ ಡಿಸೈನ್ ಬರುತ್ತೆ ಅನ್ನೋದು. ನಾನು ಫಸ್ಟ್ ಏನು ಮಾಡಿದೆ, ಫಸ್ಟು ಸಿಲ್ವರ್ ಕಲರಲ್ಲಿ ಒಂದು ಸ್ಟಿಚಿಂಗ್ ಹಾಕ್ಕೊಳ್ಳೋಣ, ಆಮೇಲೆ ಗ್ರೀನ್ ಕಲರಲ್ಲಿ ಲೋಡಿಂಗ್ ಸ್ಟಿಚಿಂಗ್ ಹಾಕ್ಕೊಂಡು ಆಮೇಲೆ ಯೋಚನೆ ಮಾಡೋಣ ಅಂದ್ಕೊಂಡೆ. ಅದೆರಡು ಫುಲ್ಲು ಫಿನಿಶ್ ಆದಮೇಲೆ ಲೀಫು ಅವರು ಸಿಂಪಲ್ಲಾಗೆ ಕೇಳಿದರು ಅವರು. ಅದಕ್ಕೆ ನಾನು ಯೋಚನೆ ಮಾಡಿ ಒಂದು ಲೀಫ್ ಲೀಫ್ ಹಾಕ್ಕೊಳ್ಳೋಣ, ಒಂದು ಕಲರು ಗ್ರೀನ್ ಹಾಕ್ಕೊಳ್ಳೋಣ, ಒಂದು ಕಲರು ಕಾಪರ್ ಹಾಕ್ಕೊಳ್ಳೋಣ ಅಂದ್ಕೊಂಡೆ. ಆಮೇಲೆ ಮಾರ್ಕ್ ಮಾಡಿ ಮಾಡಿಕೊಂಡೆ ಅದನ್ನು ನಾನು. ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಅದು ಗ್ಯಾಪ್ ದೊಡ್ಡ ಥರ ಕಾಣಿಸ್ತು. ಲೀಫ್ ಇನ್ನೊಂದು ಕಾಪರ್ ಕಲರಲ್ಲಿ ಲೀಫ್ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಗ್ಯಾಪು ಸ್ವಲ್ಪ ದೊಡ್ಡದಾಗಿ ಕಾಣುತ್ತೆ. ಅದಕ್ಕೇನು ಮಾಡಿದೆ ನಾನು, ಒಂದು ಚಿಕ್ಕ ಚಿಕ್ಕದಾಗಿ ಫ್ಲವರ್ ಹಾಕ್ಕೊಂಡ್ಬಿಡೋಣ ಕಾಪರ್ ಕಲರಲ್ಲೇ ಅಂದ್ಬಿಟ್ಟು ನಾನು ಐಡಿಯಾ ಮಾಡಿ ಈ ಥರ ಫ್ಲವರ್ ಹಾಕ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಬಂದಿದೆ ಇದೂ. ಆದರೆ ನಾವು ಅದೇ ಹೇಳ್ತೀರಲ್ವ, ನಾವೇ ಒಂದು ಮಾಡೋಕ್ಕೆ ಹೋದಾಗ ಇದೇ ಒಂದಾಗಿದೆ. ಆದರೂ ಇದು ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಅದು ನಾನು ಫ ಅದು ಲೀಫ್ ಥರ ಹಾಕಿದ್ರೆ ಸಿಂಪಲಾಗಿ ಕಾಣ್ತಾ ಇತ್ತೋ ಏನೋ, ಇದನ್ನು ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ನೋಡಿ ಈ ಥರ ಬರ್ತಾಯಿದೆ ನೋಡಿ, ಒಂದು ಗ್ರೀನ್ ಕಲರ್ ಒಂದು ಒಂದು ಕಾಪರ್ ಕಲರಲ್ಲಿ ಫ್ಲವರು ತುಂಬ ಚೆನ್ನಾಗಿದೆ ಇದು ನೋಡಿ. ಹೊಸ್ದಾಗಿ ಕಲಿತಿರೋರು ಮಾಡ್ಬೋದು ಇದನ್ನು. ಹೊಸ್ದಾಗಿ ಕಲಿತಿರೋರು ಅಂದರೆ ಕಲ್ತಿರೋರ್ಗೆ ನಾವೇನು ಹೇಳೋಕ್ಕಾಗಲ್ಲ, ಈಗ ಹೊಸ್ದಾಗಿ ಕಲಿತಿರೋರು ಮಾಡ್ಬೋದು ಇದನ್ನು. ನೋಡಿ ಈಗ ಬಾಲ್ ಚೈನ್ ಅಟ್ಯಾಚ್ ಮಾಡ್ತಿದ್ದೀನಿ. ಕಾಪರ್ ಕಲರಲ್ಲಿ ಬಾಲ್ ಚೈನ್ ತೊಗೊಂಡು ಒಂದೂವರೆ ನಂಬರ್ಗೆ ಇಟ್ಕೊಂಡು ನಾನು ಸ್ಟಾರ್ಟಿಂಗಲ್ಲಿ ಒಂದು ಎರಡು ದಾರಷ್ಟು ಗ್ಯಾಪ್ ಇಟ್ಟಿದ್ದೆ ನಾನು ಅದನ್ನು ಅದನ್ನು ಈಗ ಕವರ್ ಮಾಡ್ತಾಯಿದ್ದೀನಿ ನೋಡಿ ಈ ಥರ. ಅಂದರೆ ಬಾಲ್ ಚೈನ ಟೈಟಾಗಿ ಎಳ್ಕೊಳ್ಬಾರ್ದು, ಎಳ್ಕೊಂಡು ಏನಾಗುತ್ತೆ ಕಟ್ಟಾಗ್ಬಿಡುತ್ತೆ. ಸ್ವಲ್ಪ ಟೈಟಾಗೂ ಎಳ್ಕೊಬಾರ್ದು, ಲೂಸಾಗೂ ಬಿಡಬಾರ್ದು, ಒಂದು ಆ ಥರ ಲೆವೆಲಲ್ಲಿ ಇಟ್ಕೊಂಡು ಮಾಡ್ಕೊಳ್ಬೇಕು. ನೋಡಿ ನಾನು ಈ ಕಡೆ ಮಾಡ್ಕೊತಾ ಇದ್ದೆ, ಆಗ ಒಂದು ಸ್ವಲ್ಪ ಆದರೂ ಬಾಲ್ ಚೈನ್ ಮೇಲೆ ಬಿತ್ತು ಸರಿ ಅಂದ್ಬಿಟ್ಟು ಅದನ್ನೇ ಅದ್ರ ಮೇಲೇ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನನಗೆ ಯಾವ ಕಡೆ ಕಂಫರ್ಟ್ ಅನಿಸುತ್ತೆ ಸ್ಟಿಚಿಂಗ್ಸು ಆ ಕಡೆ ಹಾಕ್ಕೊಂಡು ಮಾಡ್ತಾಯಿರ್ತೀನಿ ನಾನು. ಫ್ರೇಮು ಚಿಕ್ಕದೇ ಇದೆ, ಆದರೆ ಅದು ಫುಲ್ಲು ಈ ಕಡೆ ಮಾಡೋಕೆ ಅದು ಆಗ್ತಾ ಇರಲಿಲ್ಲ. ಅದಕ್ಕೆ ಏನು ಮಾಡಿದೆ, ನಾನು ಈ ಕಡೆನೇ ತಿರುಗಿಸ್ಕೊಂಡು ಹಾಗೆ ಬಾಲ್ ಚೈನ್ನ ಫುಲ್ಲು ಒಂದೂವರೆ ನಂಬರ್ ಇಟ್ಕೊಂಡು ಫುಲ್ಲು ಫಿನಿಷ್ ಮಾಡ್ತಾಯಿದ್ದೀನಿ ನಾನು ಇವಾಗ. ನೋಡಿ, ಒಂದು ಫುಲ್ಲು ಫಿನಿಶಿಂಗ್ ಆಯ್ತಿದ್ದು. ಸೆಂಟ್ರಲ್ಲಿ ಸ್ಟೋನ್ ಚೈನ್ ಕೂಡ ಹಾಕ್ಕೊಳ್ಬೋದು. ಸ್ಟೋನ್ ಚೈನು ಸಾಮಾನ್ಯವಾಗಿ ಯಾರೂ ಹಾಕಿಸ್ಕೊಳ್ಳಲ್ಲ. ಇದೇನೆಂದರೆ ಹಿಂದೆ ಕೂದ್ಲಿಗೆ ಸಿಗಾಕೊಳ್ಳುತ್ತೆ, ಮತ್ತು ಬ್ಲೌಸ್ ಸೀರೆ ಸಿಗಾಕೊಳ್ಳುತ್ತೆ, ಆಮೇಲೆ ಬಟ್ಟೆ ಎಲ್ಲ ಒಂಥರ ಪಿಂಚ್ಕೊಂಡಂಗೆ ಆಗುತ್ತೆ ಅಂತಾರೆ. ಅದಕ್ಕೆ ಅಪರೂಪ ಹಾಕಿಸ್ಕೊಳ್ಳೋದು. ಈ ಥರ ಹಾಕಿಸ್ಕೊತಾರೆ ಯಾವಾಗ್ಲೂ. ಬಾಲ್ ಚೈನ್ ಒಂದು ಲೈನು ಮತ್ತು ಯಾವ ಸೀರೆ ಕಲರ್ ಯಾವುದಿದೆ ಆ ಕಲರ್ ಲೋಡಿಂಗ್ ಸ್ಟಿಚ್ ಹಾಕಿಸ್ಕೊಂಡು ಥ್ರೆಡ್ ಪೈಪಿಂಗಲ್ಲಿ ಆಮೇಲೆ ಈ ಥರ ಹಾಕಿಸ್ಕೊಳ್ತಾರೆ. ಇದು ನೋಡಿ, ಹೊಸಬರು ಕಲಿಯೋರು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದು ತುಂಬ ಚೆನ್ನಾಗಿದೆ, ಕಲರ್ ಕಾಂಬಿನೇಷನು ಚೆನ್ನಾಗಿದೆ. ಇದು ಗ್ರೀನ್ ಕಲರ್ ಸ್ಯಾರಿ, ದೊಡ್ಡ ಬಾರ್ಡ್ರು ಸ್ಯಾರಿ ಇದು. ಪಿಂಕ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ ಇದಕ್ಕೆ. ಗ್ರೀನ್ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬಾರ್ಡ್ರ್ ಹಾಕಿದ್ದಾರೆ. ಇದು ನೋಡಿ, ಈ ಥರ ಬಂದಿದೆ ಡಿಸೈನ್. ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಕಲರು. ಅಲ್ಲಿ ಇದು ಆಯಿತು, ಫಿನಿಶ್ ಆಯಿತು ಇವಾಗಿದು. ನೋಡಿ, ಫುಲ್ಲು ಫಿನಿಶ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತದೆ ನೋಡಿ. ನಾನು ಆ ಬಾಲ್ ಚೈನ್ ಹಾಕಿದ್ನಲ್ಲ ಲಾಸ್ಟಲ್ಲಿ, ಅದ್ರ ಮೇಲೆ ಪಕ್ಕದಲ್ಲಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಟ್ಟಿರುತ್ತೆ ಅಂದ್ಬಿಟ್ಟು ನಾನು ಅದ್ರ ಪಕ್ಕದಲ್ಲೇ ಒಂದು ಸ್ಟಿಚಿಂಗ್ ಹಾಕ್ಕೊಂಡು ಹೋಗ್ತೀನಿ. ಆ ಸ್ಟಿಚಿಂಗ್ ಹಾಕ್ಕೊಂಡು ಹೋಗೋದ್ರಿಂದ ಏನಾಗುತ್ತೆ, ಬಾಲ್ ಚೈನು ಸ್ವಲ್ಪ ಆ ಕಡೆ ಈ ಕಡೆ ಜರುಗಿದರೆ ಅದ್ರ ಪಕ್ಕದಲ್ಲೇ ಹೋಗಿ ಕುತ್ಕೊಳ್ಳುತ್ತೆ ಕ್ಲೀನಾಗಿ. ಇದು ನಾನು ನನ್ನ ಐಡಿಯಾ ಇದು, ಆ ಥರ ಅಂತ ಆ ಥರ ಮಾಡ್ತೀನಿ ನಾನು. ಒಂದು ಒಂದೇ ನಂಬರ್ ಅಂತಲ್ಲ, ಒಂದೇ ನಂಬರ್ ಇಟ್ಕೊಂಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು. ಫುಲ್ಲು ಫಿನಿಶ್ ಆದಮೇಲೆ ಈ ಥರ ಬರುತ್ತೆ ನೋಡಿ. ನಾನು ಈ ಥರ ವರ್ಕ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು.